ತಂದೆ ತಾಯಿ ನಮ್ಮ ಬಳಿಯಲ್ಲಿದ್ದಾಗ ಯಾವುದೇ ನೋವಾಗುವುದಿಲ್ಲ. ಆದರೆ ಆ ದೇವರುಗಳು ನಮ್ಮನ್ನು ಬಿಟ್ಟು ಇಹಲೋಕ ತ್ಯಜಿಸಿದಾಗ ತಾಳಲಾರದಷ್ಟು ವೇದನೆ ನಮ್ಮನ್ನ ಕಾಡುತ್ತದೆ. ಇಂತಹದೇ ಹಲವು ಘಟನೆಗಳು ನಮ್ಮ ಕಣ್ಮುಂದೆ ಬರುತ್ತವೆ. ಹೀಗೆ ಯಾರು ತಿಳಿಯದ ನತದೃಷ್ಟ ವಯೋವೃದ್ಧನೋರ್ವನನ್ನ ಬೀದಿಗೆ ತಳ್ಳಿದರು. ಈ ವಯೋವೃದ್ಧನನ್ನ ಗಮನಿಸಿದ ಕೆಲ ಸ್ವಯಂ ಸೇವಕರು ಆ ವಯೋವೃದ್ಧನನ್ನ 3 ದಿನಗಳ ಹಿಂದೆ ತ್ಯಾಗರಾಜ ನಗರದ ವೃದ್ಧಾಶ್ರಮಕ್ಕೆ ಕರೆತಂದು ಸೇರಿಸಿ ಆಶ್ರಯ ಕಲ್ಪಿಸಿ ಮಾನವೀಯತೆ ಮೆರೆದಿದರು. ಆದರೆ ಇದೀಗ ವಯೋವೃದ್ಧ ಅಜ್ಜ ದೈವಾಧೀನರಾಗಿದ್ದು, ಇವರ ಮೃತದೇಹವನ್ನ ತ್ಯಾಗರಾಜ ನಗರದ ಸುತ್ತಮುತ್ತಲಿನ ಸ್ವಯಂ ಸೇವಕ ಯುವಕರು ವಯೋವೃದ್ಧನ ಅಂತ್ಯಕ್ರಿಯೆ ಶಾಸ್ತ್ರೋಕ್ತವಾಗಿ ನೆರವೇರಿಸಿ ಮಾನವೀಯತೆ ಮೆರೆದಿದ್ದಾರೆ. ಇದುವರೆಗೂ ಈ ತ್ಯಾಗರಾಜ ನಗರದಲ್ಲಿರುವ ವಯೋವೃದ್ಧಾಶ್ರಮದಲ್ಲಿ ಅನೇಕರು ಕೊನೆಯುಸಿರೆಳೆದಿದ್ದು, ಇಂತಹವರನ್ನ ಅಜ್ಜ ಅಜ್ಜಿಯರ ಸ್ಥಾನದ ಗೌರವ ನೀಡಿ ಅಂತ್ಯಕ್ರಿಯೆ ನಡೆಸುತ್ತಿದ್ದಾರೆ. ಆದರೆ ಆ ಭಾಗದ ಜನ ಪ್ರತಿನಿಧಿಗಳಾಗಲಿ ಯಾರೇ ಆಗಲಿ ಅವರ ಮಾನವೀಯತೆಯನ್ನ ಶ್ಲಾಘಿಸುವುದಕ್ಕಾಗಲಿ ಈ ವಯೋವೃದ್ಧರ ಅಂತ್ಯಕ್ರಿಯೆಗೆ ಆಗಲಿ ಯಾವುದೇ ಸಹಕಾರ ನೀಡದಿರುವುದು ವಿಪರ್ಯಾಸ.
ಈ ದಿನ ನಮ್ಮ ತ್ಯಾಗರಾಜ ನಗರದ ವೃದ್ಧಾಶ್ರಮದಲ್ಲಿ ದಿನಾಂಕ 31/12/2013ರಂದು ವಾಸು ಅಂತ ಹೇಳೋ ಅಪರಿಚಿತ ಒಂದು ವ್ಯಕ್ತಿಯು ಸ್ವಲ್ಪ ವೃದ್ಧಾಶ್ರಮಕ್ಕೆ ಅವರನ್ನು ಯಾರು ಸ್ಥಳೀಯರು ತಂದವರನ್ನ ಅಲ್ಲಿಗೆ ಬಿಟ್ಟಿದ್ರು. ದುರದೃಷ್ಟ ಇವತ್ತು ಬೆಳಿಗ್ಗೆ ಅವರೇನು ಆಗಿದ್ದಾರೆ, ದೈವಾಧೀನರಾಗಿರ್ತಾರೆ, ತೀರ್ಕೊಂಡಿರ್ತಾರೆ. ಆದ ಕಾರಣ ನಮ್ಮ ತ್ಯಾಗರಾಜ ನಗರದ ಹಾಗೂ ಎಲ್ಲ ಸಂಘ ಸಂಸ್ಥೆಯ ಯುವಕರು ಹಾಗೂ ನಮ್ಮ ರಾಷ್ಟ್ರ ಜಾಗೃತಿ ಪತ್ರಿಕೆಯ ಚೇತನ್ ಅವರು ಮತ್ತು ಶಿವ ಹೇಳು ಇಂಥ ಎಲ್ಲ ನಮ್ಮ ತ್ಯಾಗರಾಜ ನಗರದ ಎಲ್ಲ ಯುವಕರು ಸೇರಿ ಇದನ್ನೊಂದು ಒಳ್ಳೆಯ ಒಂದು ಸೌಹಾರ್ದತೆಯಿಂದ ಈ ಒಂದು ಶವ ಸಂಸ್ಕಾರವನ್ನು ಮಾಡಿ ಎಲ್ಲ ನೆರವೇರಿಸಿದ್ದೇವೆ. ಮತ್ತು ನಾವೆಲ್ಲ ಆ ವೃದ್ಧರಿಗೆ ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಅಂತೇಳಿ ನಾವು ಅವರನ್ನು ದೇವರಲ್ಲಿ ಬೇಡ್ಕೊಳ್ತೇವೆ.
ಹಲವಾರು ಸಂಘ ಸಂಸ್ಥೆಗಳಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವ ಜನಪ್ರತಿನಿಧಿಗಳು ಇಂತಹ ಯುವಕರನ್ನ ಶ್ಲಾಘಿಸಲು ಮುಂದಾಗಿ ಪ್ರೋತ್ಸಾಹ ನೀಡಬೇಕಿದೆ. ಹಾಗಿದ್ದಲ್ಲಿ ಆ ಯುವಕರು ಇನ್ನಷ್ಟು ಸಮಾಜ ಸೇವೆಯಂತಹ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲು ಮುಂದಾಗಲು ಸಹಾಯವಾಗುತ್ತದೆ ಎಂಬುದೇ ಸಂಗಮದ ಆಶಯ.